ಎಸ್ ನಮಸ್ತೆ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸ್ಪಿಂಕ್ಲರನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳಬಹುದು, ಆನಂತರ ಅದಕ್ಕೆ ಯಾವ್ಯಾವ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಬೇಕಾಗುತ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಗೆಳೆಯರೇ, ನಾನು ಎಸ್ ಕೆ, ನೀವು ನೋಡ್ತಾ ಇರೋದು S K tech YouTube channel. ಈ ಚಾನಲನ್ನು ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರ್ತಕ್ಕಂತಹ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಏಕೆಂತಂದರೆ ಈ ರೀತಿಯಾದ ಹೊಸ ಹೊಸ ವಿಡಿಯೋಸ್ಗಳನ್ನು ಈ ಒಂದು ಯೂಟ್ಯೂಬ್ ಚಾನಲ್ದಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಅದರದೊಂದು ನೋಟಿಫಿಕೇಷನನ್ನು ಬರುವಗೋಸ್ಕರ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಎಸ್ ಗೆಳೆಯರೇ, ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಕೃಷಿ ಇಲಾಖೆಯಿಂದ ಕೇವಲ ಎರಡು ಸಾವಿರದ ನಾಲ್ಕುನೂರ ತೊಂಬತ್ತಾರು ರೂಪಾಯಿಗೆ ಸ್ಪ್ರಿಂಕ್ಲರ್ ಸೆಟ್ಟನ್ನು ಪಡೆಯಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಕೃಷಿ ಇಲಾಖೆಯಿಂದ ಸಹಾಯಧನದಲ್ಲಿ ರೈತರಿಗೆ ಸ್ಪ್ರಿಂಕ್ಲರ್ ಸೆಟ್ ಒದಗಿಸಲು ಅರ್ಹ ರೈತರಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಸಕ್ತ ಅರ್ಹ ರೈತರು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅಗತ್ಯ ದಾಖಲಾತಿಗಳೇನು, ರೈತರ ವಂತಿಗೆ ಎಷ್ಟು ಭರ್ತಿ ಮಾಡಬೇಕು, ಆನಂತರ ಮೊಬೈಲ್ನಲ್ಲಿ ಅರ್ಜಿ ಯಾವ ರೀತಿಯಾಗಿ ನಾವು ತುಂಬಬಹುದು ಅನ್ನೋದನ್ನು ತಿಳಿಸಿಕೊಡ್ತಾ ಇದ್ದೇನೆ. ಕೃಷಿ ಇಲಾಖೆಯಿಂದ ಸೂಕ್ಷ್ಮ ನೀರಾವರಿ ಯೋಜನೆ ಅಡಿ ಬರ್ತಕ್ಕಂಥ ಈ ಯೋಜನೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಆಯ್ಕೆ ಮಾಡುವ ಉದ್ದೇಶದಿಂದ ಕೃಷಿ ಇಲಾಖೆಯಿಂದ ಪ್ರತಿ ಕೃಷಿ ಇಲಾಖೆಯಿಂದ ಕೃಷಿ ಇಲಾಖೆಯ ಸೂಕ್ಷ್ಮ ನೀರಾವರಿ ಯೋಜನೆಯ ಅಡಿಯಲ್ಲಿ ಬರ್ತಕ್ಕಂತಹ ಸ್ಪ್ರಿಂಕ್ಲರ್ಗಳಿಗೆ ನಾವು ಯಾವ ರೀತಿ ಆನ್ಲೈನ್ದಲ್ಲಿ ಅಪ್ಲಿಕೇಶನನ್ನು ಹಾಕಬಹುದು, ಇದಕ್ಕೆ ಬೇಕಾಗುವಂತಹ ದಾಖಲಾತಿಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಗೆಳೆಯರೇ, ಈ ಒಂದು ಯೋಜನೆಯಡಿ ಸಹಾಯಧನದಲ್ಲಿ ಕಪ್ಪು ಸ್ಪ್ರಿಂಕ್ಲರ್ ಮತ್ತು ಜೆಟ್ಟನ್ನು ರೈತರಿಗೆ ನೀಡಲಾಗುತ್ತದೆ. ಒಂದು ಎಕರೆವರೆಗೆ ರೂಪಾಯಿ ಎರಡು ಸಾವಿರದ ನಾಲ್ಕುನೂರ ತೊಂಬತ್ತಾರು ರೂಪಾಯಿ ಪಾವತಿ ಮಾಡಿದರೆ ಹದಿನೆಂಟು ಪೈಪ್ ಪಡೆಯಬಹುದು. ಆನಂತರ ಎರಡು ಜೆಟ್ಟನ್ನು ನೀಡಲಾಗುತ್ತದೆ.
ಇನ್ನು ಹೆಚ್ಚಿನ ಜಮೀನು ಹೊಂದಿರುವ ರೈತರು ಒಂದರಿಂದ ಎರಡೂವರೆ ಎಕರೆವರೆಗೆ ರೂಪಾಯಿ ನಾಲ್ಕು ಸಾವಿರದ ಒಂದುನೂರ ಮೂವತ್ತೊಂಬತ್ತು ರೂಪಾಯಿ ರೈತ ವಂತಿಗೆಯನ್ನು ಪಾವತಿ ಮಾಡಿದರೆ ಮೂವತ್ತು ಪೈಪ್ಗಳನ್ನು ಪಡೆಯಬಹುದಾಗಿದೆ. ಇದರ ಜೊತೆಗೆ ಐದು ಜೆಟ್ಗಳನ್ನು ನೀಡಲಾಗುತ್ತದೆ. ಗೆಳೆಯರೆ, ಹಾಗಾದರೆ ಇದಕ್ಕೆ ದಾಖಲಾತಿಗಳು ಏನೇನು ಬೇಕಾಗುತ್ತವೆಪ್ಪ ಅಂತಂದರೆ, ಒಂದನೇದು ಆಧಾರ್ ಕಾರ್ಡ್ನ ಪ್ರತಿ ಬೇಕಾಗತ್ತೆ. ಆನಂತರ ಆರ್ ಟಿ ಸಿ ಪಹಣಿ ಉತ್ತಾರ ಬೇಕಾಗತ್ತೆ. ಆನಂತರ ಬ್ಯಾಂಕಿನ ಪಾಸ್ಬುಕ್ ಪ್ರತಿಯನ್ನು ಬೇಕಾಗತ್ತೆ. ಆನಂತರ ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಮೇಲೆ ಅಫಿಡೇಟ್ ಮಾಡಿರಬೇಕು, ಅದು ಬೇಕಾಗತ್ತೆ. ಆನಂತರ ನೀರಿನ ಮೂಲ ದೃಢೀಕರಣ ಪತ್ರ ಬೇಕಾಗತ್ತೆ. ಇದು ಗ್ರಾಮಾಡಳಿತ ಅಧಿಕಾರಿ ಅಥವಾ ಕಂದಾಯ ಇಲಾಖೆ ಇವರಿಂದ ತಗೊಂಡಿರಬೇಕು. ಆನಂತರ ಒಂದು ಫೋಟೋವನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ. ಆನಂತರ ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಅಂತೇಳಿದೆ. ಈ ರೀತಿ ಎಲ್ಲವೂ ದಾಖಲಾತಿಗಳನ್ನು ತಗೊಂಡು ನಾವು ಆನ್ಲೈನನ್ನು ಅಪ್ಲೈ ಮಾಡಬಹುದು. ಆನ್ಲೈನ್ ಅಪ್ಲೈ ಮಾಡಲು ಮೊದಲಿಗೆ ನಾವು ಕಿಸಾನ್ ಸೈಟನ್ನು ಓಪನ್ ಮಾಡಿಕೊಳ್ಳಬೇಕಾಗತ್ತೆ. ಕೆ ಕಿಸಾನ್ ಸೈಟ್ ಅಂತೇಳಿ ಬರುತ್ತೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ದಲ್ಲಿ ಕೂಡ ಕೆ ಕಿಸಾನ್ದ ಒಂದು ಲಿಂಕನ್ನು ಕೊಟ್ಟಿರ್ತೇನೆ. ಆ ಒಂದು ಕಿ ಲಿಂಕಿನ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಆನ್ಲೈನ್ ಅಪ್ಲೈಯನ್ನು ಮಾಡಬಹುದು. ಅದನ್ನು ಯಾವ ರೀತಿಯಾಗಿ ಮಾಡಬಹುದಪ್ಪ ಅಂತಂದರೆ, ಕೆ ಕಿಸಾನ್ ಆ್ಯಪನ್ನು ನೀವು ಕೆ ಕಿಸಾನ್ ಸೈಟನ್ನು ನೀವು ಓಪನ್ ಮಾಡಿದಾಗ ಈ ಥರ ವಿಂಡೋ ಓಪನ್ ಆಗುತ್ತೆ. ನೋಡಿ ಗೆಳೆಯರೆ, ಈ ಥರ ವಿಂಡೋ ಓಪನ್ ಆಗುತ್ತೆ ನಿಮಗೆ ಕೆ ಕಿಸಾನ್ ಸೈಟ್ದಲ್ಲಿ. ಅಲ್ಲಿ ಮೈಕ್ರೋ ಇರಿಗೇಷನ್ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಅಂತೇಳಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ವಿಂಡೋವನ್ನು ಓಪನ್ ಆಗುತ್ತೆ. ಈ ರೀತಿ ವಿಂಡೋವನ್ನು ಓಪನ್ ಆದಾಗ ಇಲ್ಲಿ ರೈತರ I D ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಇಲ್ಲತ್ತಂದರೆ ಆಧಾರ್ ನಂಬರ್ ಇದ್ದರೆ ಆಧಾರ್ ನಂಬರ್ ಕೂಡ ಇಲ್ಲಿಂದ ನೀವು ಎಂಟರ್ ಮಾಡ್ಬೋದು. ಆಧಾರ್ ನಂಬರನ್ನು ಎಂಟರ್ ಮಾಡಿಕೊಂಡು ಇಲ್ಲಿ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮದೊಂದು ಆಧಾರ್ ಕಾರ್ಡ್ದಲ್ಲಿ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು ಎಸ್ ಎಮ್ ಎಸ್ ಅನ್ನು ಬರುತ್ತೆ. ಆ ಎಸ್ ಎಮ್ ಎಸ್ದಲ್ಲಿ O T P S M S ಮುಖಾಂತರ ಒಂದು ಒ ಟಿ ಪಿಯನ್ನು ಬರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಿಕೊಳ್ಳಿ. ಎಂಟರ್ ಆದ ತಕ್ಷಣ ಇಲ್ಲಿ ವೆರಿಫೈ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ವೆರಿಫೈ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಪೇಜನ್ನು ಓಪನ್ ಆಗುತ್ತೆ. ನಿಮಗೆ ಅಪ್ಲಿಕೇಶನ್ ಎಂಟ್ರಿ ಅಂಥೇಳಿ ಓಪನ್ ಆಗಿರುತ್ತೆ. ಇಲ್ಲಿ ನೋಡಿ, ಸೂಕ್ಷ್ಮ ನೀರಾವರಿ ಅರ್ಜಿ ನಮೂನೆ ಅಂತೇಳಿ ಬಂದಿರುತ್ತದೆ. ಆನಂತರ ಇಲ್ಲಿ ನೋಡಿ, ರೈತರ ವಿವರಗಳು ಇಲ್ಲಿ ನಿಮಗೆ ಕಾಣಿಸುತ್ತವೆ. ಇಲ್ಲಿ ಎಫ್ ಐ ಡಿ ಕೂಡ ನಿಮಗೆ ಶೋ ಆಗುತ್ತೆ. ಇಲ್ಲಿ ರೈತನ ಹೆಸರು ಹೀಗೆ ತಗೊಳುತ್ತೆ, ಆಟೋಮೆಟಿಕ್ ಆಗಿ ತಗೊಂಡಿರುತ್ತೆ. ಇಲ್ಲಿ ಮೇಲ್ ಇದ್ರೆ ಮಿಮೆ ಮೇಲ್ ಹಾಕಿ, ಫಿಮೇಲ್ ಇದ್ರೆ ಫಿಮೇಲ್ ಹಾಕಿ ಹಾಕಿಕೊಂಡು ಇಲ್ಲಿ ನೋಡಿ ಮೊಬೈಲ್ ಸಂಖ್ಯೆ ಕೂಡ ಆಟೋಮೆಟಿಕ್ಲಿ ತಗೊಳುತ್ತೆ. ಆನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಎಸ್ ಗೆಳೆಯರೆ, ಈ ಥರ ತಗೊಳುತ್ತೆ. ತಗೊಂಡಾದ ನಂತರ ಇಲ್ಲಿ ವಿಳಾಸ ಮೇಲೆ ಕ್ಲಿಕ್ ಮಾಡಿ. ವಿಳಾಸ ಮೇಲೆ ಕ್ಲಿಕ್ ಮಾಡಿದ ನಂತರ ಅಲ್ಲಿ ವಿಳಾಸನ್ನು ಕೇಳುತ್ತೆ ನಿಮಗೆ. ವಿಳಾಸನ್ನು ಟೈಪ್ ಮಾಡಿ. ಆ ನಂತರ ಗುರುತಿನ ವಿವರ ಕೂಡ ಕೇಳುತ್ತೆ. ಇದರಲ್ಲಿ ಗುರುತಿನ ವಿವರವನ್ನು ಕೊಟ್ಟಿರುವಂಥದ್ದು. ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ನಿಮ್ಮ ಗುರುತಿನ ಚೀಟಿಯ ಒಂದು ಸಂಖ್ಯೆಯನ್ನು ಹಾಕಿಕೊಂಡು ಅಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಆಧಾರ್ ಕಾರ್ಡ್ ಪ್ರತಿಯನ್ನು ಅಪ್ಲೋಡ್ ಮಾಡಿ. ಆನಂತರ ಭೂಮಿ ವಿವರ ಅಂತೇಳಿ ತೋರಿಸುತ್ತೆ. ಭೂಮಿ ವಿವರ ಕೂಡ ಅಲ್ಲಿ ಎಂಟ್ರ್ ಮಾಡಿ. ಆನಂತರ ಬ್ಯಾಂಕ್ ವಿವರಗಳು ಕೇಳುತ್ತೆ. ಬ್ಯಾಂಕ್ ವಿವರ ಕೂಡ ಎಂಟ್ರ್ ಮಾಡಿ. ಆನಂತರ ಇತರೆ ಆದರ್ಸ್ ವಿವರಗಳನ್ನು ಕೂಡ ಕೇಳುತ್ತೆ. ಅದು ಹಾಕಿಕೊಂಡು ಅರ್ಜಿ ಸರಿಯಾದ ಪ ಪ್ರಮಾಣದ ಅರ್ಜಿ ಅರ್ಜಿಯನ್ನು ಸರಿಯಾದ ರೀತಿಯಲ್ಲಿ ಫಿಲ್ ಮಾಡಿಕೊಂಡು ಇಲ್ಲಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ನಿಮಗೆ ವಿಂಡೋ ಓಪನ್ ಆಗುತ್ತೆ. ಈ ಥರ ವಿಂಡೋ ಓಪನ್ ಆದಾಗ ಇಲ್ಲಿ ಆರ್ಥಿಕ ವರ್ಷ ಅಂತೇಳಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿಂದ ನೀವು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಆದ ನಂತರ ಇಲ್ಲಿ ರೈತರ ವಂತಿಗೆ ವಿಧ ಅಂತೇಳಿ ತೋರಿಸ್ತಾ ಇದೆ. ಇದ್ರ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಫಾರ್ಮರ್ ಶೇರ್ ಅಂತೇಳಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಆದ ನಂತರ ಇಲ್ಲಿ ನೋಡಿ, ನಿಮ್ಮೊಂದು ಡಿಸ್ಟಿಕ್, ನೀವು ಹಾಕಿರುವಂಥ ಡಿಸ್ಟಿಕ್ ಎಲ್ಲನೂ ಬಂದಿರುತ್ತೆ.
ಈ ಥರ ಬಂದಾಗ ಇಲ್ಲಿ ಸೂಕ್ಷ್ಮ ನೀರಾವರಿ ಘಟಕ ಅಂತೇಳಿ ಬಂದಿದೆ ನೋಡಿ. ಇಲ್ಲಿ ಡ್ರಿಪ್ ಅನ್ನೋದು ಸೆಲೆಕ್ಟ್ ಮಾಡಿಕೊಳ್ಳಿ. ಡ್ರಿಪ್ ಅನ್ನು ಸೆಲೆಕ್ಟ್ ಆದ ನಂತರ ಇಲ್ಲಿ ಗಾತ್ರ ಸೈಜ್ ಕೇಳುತ್ತೆ. ಸೈಜನ್ನು ಇಲ್ಲಿಂದ ನೋಡಿಕೊಂಡು ಹಾಕಿ. One point two M M into zero point six M ಅಂಥೇಳಿ ಇದೆ. ಈ ರೀತಿಯಾಗಿ ಕೇಳಿರುವಂಥದ್ದು. ಆನಂತರ ಸಹಾಯಧನದ ಪ್ರ ಪ್ರದೇಶ ಹೆಕ್ಟರ್ ಸಬ್ಸಿಡಿ ಏರಿಯಾ ಅಂತೇಳಿ ಕೊಟ್ಟಿರುವಂಥದ್ದು. ಹೆಕ್ಟರನ್ನು ಇಲ್ಲಿಂದ ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ಬೆಳೆ ವಿಧವನ್ನು ಸೆಲೆಕ್ಟ್ ಮಾಡಿ. ಆನಂತರ ನೀರಿನ ಮೂಲವನ್ನು ಸೆಲೆಕ್ಟ್ ಮಾಡಿ. ಆನಂತರ ಸಹಾಯಧನದ ಮೊತ್ತ, ಎಷ್ಟು ಸಹಾಯಧನ ಅಮೌಂಟ್ ಇರುತ್ತೆ ಅಷ್ಟು ಅಮೌಂಟನ್ನು ಇಲ್ಲಿಂದ ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ತಯಾರಕ ಸಂಸ್ಥೆ, ಯಾವ ಒಂದು ಸಂಸ್ಥೆಯ ಕಡೆಯಿಂದ ನೀವು ಸ್ಪ್ರಿಂಕ್ಲರನ್ನು ತಗೊಳ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಮಾರಾಟಗಾರನ ಏಜೆನ್ಸಿ ಯಾರ ಕಡೆ ಇರುತ್ತೆ ಅವ್ರದ್ದೊಂದು ಏಜೆನ್ಸಿಯ ಒಂದು ಹೆಸರನ್ನು ಇಲ್ಲಿಂದ ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ಇಲ್ಲಿ ನೀರಿನ ಮೂಲ ವಿವರ ಅಂತೇಳಿ ಇದೆ. ನಿಮ್ಮ ಕಡೆ ಮೂಲ ವಿವರ ಇದ್ದರೆ ಎಸ್ ಅಂತೇಳಿ ಹಾಕಿ, ಇಲ್ಲ ಅಂತಂದರೆ ನೋ ಅಂತೇಳಿ ಹಾಕಿ. ಆನಂತರ ಅಫಿಡೇಟ್ ಸಲ್ಲಿಸಲಾಗಿದೆ, ಆ ಅಫಿಡೇಟ್ ಬಾಂಡ್ ಇಲ್ಲಿ ಸಲ್ಲಿಸಲಾಗಿದೆ ಅಂತೇಳಿ ಇದೆ. ಅದನ್ನು ಎಸ್ ಅಂತೇಳಿ ಟಿಕ್ ಮಾರ್ಕ್ ಮಾಡಿ. ಎಸ್ ಅಂತೇಳಿ ಟಿಕ್ ಮಾರ್ಕ್ ಮಾಡಿಕೊಂಡು ಅಫಿಡೇಟ್ ಎಸ್ ಇಲ್ಲಿಂದ ಅಫಿಡೇಟನ್ನು ನೀವು ಸೆಲೆಕ್ಟ್ ಮಾ ಅಪ್ಡೇಟನ್ನು ಇಲ್ಲಿ ಅಪ್ಲೋಡ್ ಮಾಡಿ. ಆನಂತರ ಎನ್ ಒ ಸಿ ಸಬ್ಮಿಟೆಡ್ ಅಂತೇಳಿ ತೋರಿಸ್ತಾ ಇದೆ. ಇಲ್ಲಿ ಕೂಡ ಎಸ್ ಅಂತೇಳಿ ಎನ್ ಒ ಸಿಯನ್ನು ಸಬ್ಮಿಟ್ ಮಾಡಿ. ಆನಂತರ ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮದೊಂದು ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮದೊಂದು ಅರ್ಜಿಯನ್ನು ಸಬ್ಮಿಟ್ ಆಗುತ್ತೆ. ಅರ್ಜಿಯನ್ನು ಸಬ್ಮಿಟ್ ಆದ ನಂತರ ಅಕ್ನಾಲಜ್ಮೆಂಟ್ ಸ್ಲಿಪ್ ಬರುತ್ತೆ. ಆ ಅಕ್ನಾಲಜ್ಮೆಂಟ್ ಸ್ಲಿಪ್ಪನ್ನು ತಗೊಂಡು ನೀವು ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಸಂಪರ್ಕಿಸಬಹುದು. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. Thank you, thank you so much. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಬಾಯ್ ಬಾಯ್.